Pratidina Devara Vakya.
ರೂತಳು 1ನೇ ಅಧ್ಯಾಯ 20ನೆಯ ವಾಕ್ಯ. ಆಕೆಯು ಅವರಿಗೆ, ನನ್ನನ್ನು ನವೋಮಿ ಎಂದು ಕರೆಯಬೇಡಿರಿ, ಸರ್ವಶಕ್ತನು ನನ್ನನ್ನು ಬಹಳವಾಗಿ ದುಃಖಪಡಿಸಿದ್ದಾನೆ, ಆದುದರಿಂದ ಮಾರಾ ಎಂದು ಕರೆಯಿರಿ. ಈ ವಾಕ್ಯದಲ್ಲಿ ನವೋಮಿಯು ಇಸ್ರಾಯೇಲ್ ದೇಶಕ್ಕೆ ಹಿಂತಿರುಗಿ ಬಂದಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಬರ ಇದ್ದಂಥ ನಿಮಿತ್ತವಾಗಿ ನವೋಮಿಯ ಕುಟುಂಬವಾದರೂ ಮೋವಾಬ್ ದೇಶಕ್ಕೆ ಹೊರಟು ಹೋಯಿತು. ಅಂದ್ರೆ ಇಸ್ರಾಯೇಲರಿಗೆ ದೇವರು ಕೊಟ್ಟಂತ ದೇಶವನ್ನ ಬಿಟ್ಟು ಮೋವಾಬ್ ದೇಶಕ್ಕೆ, ಅನ್ಯ ದೇಶಕ್ಕೆ ಕುಟುಂಬವಾಗಿ ಹೋಗಿಬಿಟ್ಟರು. ಅಲ್ಲಿ ಹೋಗಿ ನವೋಮಿಯ ಇಬ್ಬರು ಗಂಡು ಮಕ್ಕಳು ಇಬ್ಬರು ಮೋವಾಬ್ ಸ್ತ್ರೀಯರನ್ನು ಮದುವೆ ಮಾಡಿಕೊಂಡರು. ಈ ರೀತಿಯಾಗಿ 10 ವರ್ಷಗಳ ಕಾಲ ಮೋವಾಬ್ ದೇಶದಲ್ಲಿ ಇದ್ದರು. ಆ 10 ವರ್ಷಗಳಲ್ಲಿ ನವೋಮಿಯು ತನ್ನ ಗಂಡನನ್ನು ಕಳೆದುಕೊಂಡಳು. ಹಾಗೆ ಇಬ್ಬರು ಗಂಡು ಮಕ್ಕಳು ಕೂಡ ಸತ್ತು ಹೋದರು. ಈಗ ಅವಳಿಗೆ ಉಳಿದಿರುವಂಥದ್ದು ಅವಳು ಹಾಗೆ ಅನ್ಯ ದೇಶದವರಾದಂಥ ಇಬ್ಬರು ಸೊಸೆಯಂದಿರು. ಅವರಲ್ಲಿ ಒಬ್ಬಳಾದ ಓರ್ಫಳು ತನ್ನ ಸ್ವಂತ ಮನೆಗೆ, ಸ್ವಂತ ಜನರ ಬಳಿಗೆ ಹೋಗಿಬಿಟ್ಟಳು. ಉಳಿದವಳು ರೂತಳು ಮಾತ್ರ. ರೂತಳಾದರೂ ನವೋಮಿಯನ್ನು ಬಿಡದೆ ಎಲ್ಲಿಗೆ ಹೋದರೂ ಕೂಡ ನಾನು ನಿನ್ನ ಜೊತೆಗೆ ಬರುತ್ತೇನೆ ಎಂಬುದಾಗಿ ಭದ್ರವಾಗಿ ಹಿಡಿದುಕೊಂಡಳು. ಆ ರೀತಿಯಾಗಿ ಅವರಿಬ್ಬರೂ ಕೂಡ ಇಸ್ರಾಯೇಲ್ ದೇಶಕ್ಕೆ ಹಿಂತಿರುಗಿ ಬಂದಾಗ ಅಲ್ಲಿನ ಜನರು ನವೋಮಿಯನ್ನು ಗುರುತಿಸಿ ಈಕೆ ನವೋಮಿಯಲ್ಲವೆಂಬುದಾಗಿ ಕರೆಯುವಾಗ ನವೋಮಿಯಾದರೂ ನನ್ನನ್ನು ನವೋಮಿ ಎಂದು ಕರೆಯಬೇಡಿ, ಸರ್ವಶಕ್ತನು ನನ್ನನ್ನು ಬಹಳವಾಗಿ ದುಃಖಪಡಿಸಿದ್ದಾನೆ, ಆದುದರಿಂದ ಮಾರ ಎಂದು ಕರೆಯಿರಿ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ನವೋಮಿ ಅಂದರೆ ರಮಣೀಯಳು ಎಂಬುದಾಗಿ ಅರ್ಥ. ಅದೇ ಪ್ರಕಾರವಾಗಿ ಅವಳ ಜೀವಿತವೂ ಕೂಡ ರಮಣೀಯವಾಗೇ ಇತ್ತು. ಸುಂದರವಾದಂಥ ಕುಟುಂಬ, ಸುಂದರವಾದಂಥ ಜೀವಿತ, ಒಳ್ಳೆಯ ಮಕ್ಕಳು ಎಲ್ಲವೂ ಕೂಡ ಇದ್ದರು. ಆದರೆ ಇಸ್ರಾಯೇಲಲ್ಲಿ ಒಂದು ಬರ ಬಂದಂತ ನಿಮಿತ್ತವಾಗಿ ದೇವರೊಳಗೆ ಕೊಟ್ಟಂತ ದೇಶವನ್ನ ಬಿಟ್ಟು ಅನ್ಯ ದೇಶಕ್ಕೆ ಹೋಗಿ ಸ್ವಂತ ಆಲೋಚನೆಗಳ ಪ್ರಕಾರವಾಗಿ ನಡೆದಂತ ನಿಮಿತ್ತವಾಗಿ ರಮಣೀಯವಾಗಿದಂಥ ಅವಳ ಜೀವಿತ ಈಗ ಕಹಿಯಾಗಿ ಬದಲಾಗಿ ಬಿಟ್ಟಿತು. ನವೋಮಿಯಾಗಿದಂಥ ಅವಳನ್ನ ಮಾರ ಎಂಬುದಾಗಿ ಕರೆಯುವಂತೆ ಅವಳೇ ಕೇಳಿಕೊಳ್ಳುತ್ತಾ ಇದ್ದಾಳೆ. ಅದಕ್ಕೆ ಕಾರಣವನ್ನು ಕೂಡ ಅವಳೇ ಹೇಳಿ, ಸರ್ವಶಕ್ತನು ನನ್ನನ್ನು ಬಹಳವಾಗಿ ದುಃಖಪಡಿಸಿದನು ಎಂಬುದಾಗಿ ಜನರಿಗೆ ತಿಳಿಸುತ್ತಾ ಇದ್ದಾಳೆ. ಅಂದರೆ ದೇವರು ಸರ್ವಶಕ್ತನು ಎಂಬಂತ ಅರಿವು ಅವಳಿಗೆ ಇತ್ತು. ಆದರೆ ಸ್ವಂತ ದೇಶವನ್ನ ಬಿಟ್ಟು ಅನ್ಯ ದೇಶಕ್ಕೆ ಹೋಗಿ ವಿರೋಧವಾದಂಥ ಕಾರ್ಯಗಳನ್ನು ಮಾಡಿ ಕೊನೆಗೆ ಎಲ್ಲವನ್ನು ನಷ್ಟಪಡಿಸಿಕೊಂಡು ಸರ್ವಶಕ್ತನೇ ನನ್ನನ್ನು ದುಃಖಪಡಿಸಿದ್ದಾನೆಂಬುದಾಗಿ ಹೇಳುತ್ತಾ ಇದ್ದಾಳೆ. ಇದೇ ಪ್ರಕಾರವಾಗಿ ಅನೇಕ ಬಾರಿ ದೇವರು ಸರ್ವಶಕ್ತನು, ಆತನು ಎಲ್ಲವನ್ನೂ ಮಾಡುವುದಕ್ಕೆ ಬಲ್ಲವನು, ಆತ ನನ್ನ ಜೀವಿತವನ್ನು ನಿಯಂತ್ರಿಸುತ್ತಾ ಇದ್ದಾನೆ, ಎಲ್ಲವನ್ನು ಆತನೇ ಆಶೀರ್ವದಿಸಿ ಅನುಕೂಲವಾಗಿ ಬದಲಾಯಿಸುತ್ತಾನೆಂಬುದಾಗಿ ಎಲ್ಲ ತಿಳಿದಿದ್ದರೂ ಕೂಡ ನಾವು ಕೆಲವೊಮ್ಮೆ ದೇವರನ್ನ ಬಿಟ್ಟು, ದೇವರು ನೇಮಿಸಿದಂಥ ಸ್ಥಳವನ್ನ ಬಿಟ್ಟು, ದೇವರ ಕಾರ್ಯಗಳಿಂದ ದೂರ ಹೋಗುವಂತೆ, ನಮ್ಮ ಇಷ್ಟಾನುಸಾರವಾಗಿ ಮೋವಾಬ್ ಕಾರ್ಯಗಳನ್ನು ಹುಡುಕಿಕೊಂಡು ಹೋಗುವಂತೆ ಅನೇಕ ಬಾರಿ ಕಾರ್ಯಗಳನ್ನು ಮಾಡಿಬಿಡುತ್ತೇವೆ. ನಮ್ಮ ಸ್ವಂತ ಆಲೋಚನೆಗಳ ಪ್ರಕಾರವಾಗಿ ನಾವು ಎಲ್ಲೇ ಹೋದರೂ ಕೂಡ, ಅಥವಾ ದೇವರು ನೇಮಿಸಿದಂಥ ಸ್ಥಳವನ್ನು ಬಿಟ್ಟು ನಾವು ಬೇರೆ ಯಾವ ಸ್ಥಳದಲ್ಲಿ ಇದ್ದರೂ ಕೂಡ ಅದು ನಮ್ಮ ಜೀವಿತವನ್ನ ಮಾರವಾಗಿ ಅಥವಾ ಕಹಿಯಾಗಿ ಮಾರ್ಪಡಿಸುವಂಥದ್ದು ನಿಶ್ಚಯವಾಗಿದೆ. ಕಾರಣ, ದೇವರು ನೇಮಿಸಿದಂಥ ಸ್ಥಳದಲ್ಲಿ ಮಾತ್ರ ನಮಗೆ ಸುರಕ್ಷತೆ ಇರುವಂಥದ್ದು. ಆತನು ನೇಮಿಸಿದಂಥ ಸ್ಥಳದಿಂದ ಬೇರೆ ಎಲ್ಲೇ ಹೋದರೂ ಸೈತಾನನಲ್ಲಿ ಆಕ್ರಮಿಸುವುದಕ್ಕೂ, ಕದ್ದುಕೊಳ್ಳುವುದಕ್ಕೂ, ನಾಶ ಮಾಡುವುದಕ್ಕೂ ಅದು ಆಸ್ಪದವಾಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಕೆಲವೊಮ್ಮೆ ಕಷ್ಟಗಳು, ಇಕ್ಕಟ್ಟುಗಳು, ನಿಂದೆ, ಅವಮಾನಗಳಲ್ಲಿ ಜೀವಿತ ಹಾದು ಹೋಗುತ್ತಾ ಇರಬಹುದು. ತೊಂದರೆ ಇಲ್ಲ, ಸರ್ವಶಕ್ತನು ನಿಮ್ಮ ಜೀವಿತದ ಜವಾಬ್ದಾರಿಯನ್ನ ಹೊತ್ತಿದ್ದಾನೆ. ಆತನು ಈ ವಿಷಯಗಳಿಂದ ಬಿಡುಗಡೆಯನ್ನ ಕೊಟ್ಟು, ಜಯವನ್ನ ಕೊಟ್ಟು, ಆರೋಗ್ಯವನ್ನು ಕೊಟ್ಟು, ಬಲವನ್ನು ಕೊಟ್ಟು ನಿಮ್ಮನ್ನು ಮುನ್ನಡೆಸುತ್ತಾನೆ. ಆದ್ದರಿಂದ ಇರುವಂತಹ ಸ್ಥಳದಲ್ಲೇ ದೇವರಿಗೋಸ್ಕರ ಕಾದಿರಿ, ದೇವರಿಗೆ ನಂಬಿಗಸ್ತರಾಗಿರಿ. ದೇವರು ನಿಮ್ಮ ದುರವಸ್ಥೆಯನ್ನು ಮಾರ್ಪಡಿಸಿ ಈಗ ಬಂದಿರುವಂತಹ ಈ ಶೋಧನೆಗಳು, ಈ ಪರೀಕ್ಷೆಗಳೆಲ್ಲ ಬೇಗನೆ ಮುಗಿದು ಹೋಗುವಂತೆ ನಿಮ್ಮ ಜೀವಿತವಾದರೂ ವಿಶೇಷವಾಗಿ ಆಶೀರ್ವದಿಸಲ್ಪಟ್ಟು ಘನಪಡಿಸಲ್ಪಡುವಂತೆ ಅದ್ಭುತ ಕಾರ್ಯಗಳು ನಡೆಯಲಿವೆ. ಕಾರಣ, ನಾವು ಆರಾಧಿಸುವಂಥ ದೇವರು ಸರ್ವಶಕ್ತನು. ಆ ಒಂದು ಪ್ರಜ್ಞೆಯಿಂದ ದೇವರನ್ನು ಬಿಟ್ಟು ಎಲ್ಲಿಗೂ ಕೂಡ ಹೋಗದೆ ಆತನಲ್ಲಿ ನೆಲೆಗೊಂಡಿದ್ದು ಆತನಿಗೋಸ್ಕರ ಜೀವಿಸುವಂಥ ಸಮರ್ಪಣೆಯಲ್ಲಿ, ದೃಢತೆಯಲ್ಲಿ, ನಂಬಿಗಸ್ತತೆಯಲ್ಲಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಇಸ್ರಾಯೇಲರ ಮಧ್ಯೆಯಲ್ಲಿ ಒಂದು ಬರ ಬಂದಂತ ನಿಮಿತ್ತವಾಗಿ ನವಮಿಯ ಕುಟುಂಬವಾದರೂ ಇಸ್ರಾಯೇಲ್ ದೇಶವನ್ನು ಬಿಟ್ಟು ಮೋವಾಬ್ ದೇಶಕ್ಕೆ ಹೋಗಿ ಸ್ವಂತ ಆಲೋಚನೆ ಪ್ರಕಾರವಾಗಿ ಅನೇಕ ಕಾರ್ಯಗಳನ್ನು ಮಾಡಿ ಕೊನೆಗೆ ಎಲ್ಲವನ್ನು ಕಳಕೊಂಡು ಅಪ್ಪ ರಮಣೀಯಳಾಗಿದ್ದಂಥ ಅವಳ ಜೀವಿತ ಮಾರವಾಗಿ ಕಹಿಯಾಗಿ ಬದಲಾಗಿ ಹೋದಂಥ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕರ್ತ ನಿನ್ನನ್ನು ನಾವು ಬಿಟ್ಟರೆ, ನಿನ್ನನ್ನು ಬಿಟ್ಟು ನಾವು ಎಲ್ಲಿಗೆ ಹೋದರೂ, ನೀನು ನೇಮಿಸಿದಂಥ ಸ್ಥಳದಿಂದ ಎಲ್ಲಿಗೆ ಕದಲಿದರೂ ಕೂಡ ಅದು ಸೈತಾನಿಗೆ ಆಸ್ಪದವಾಗಿ ನಷ್ಟಗಳಿಗೆ, ಸೋಲುಗಳಿಗೆ, ಅವಮಾನಗಳಿಗೆ, ಕಹಿತನಗಳಿಗೆ ಕಾರಣವಾಗಿ ಬಿಡುತ್ತದೆ ಎಂಬುದನ್ನು ಅರಿತು ಈ ದಿವಸಗಳಲ್ಲಿ ಅಪ್ಪ ನಿನ್ನನ್ನೇ ಆಶ್ರಯಿಸಿಕೊಂಡು ನಿನ್ನಲ್ಲಿ ದೃಢವಾಗಿ ನಿಲ್ಲುವುದಕ್ಕೆ, ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ನಂಬಿಕೆಯನ್ನು ತೋರಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಇರುವಂತಹ ಶೋಧನೆ ಅವಸ್ಥೆಗಳನ್ನು ನೀಗಿಸು ಕರ್ತನೆ, ಇರುವಂಥ ಎಲ್ಲ ಇಕ್ಕಟ್ಟಿನ ಅವಸ್ಥೆಗಳನ್ನು ನೀಗಿಸು ಕರ್ತನೆ. ವಿಶೇಷವಾಗಿ ನಿನ್ನ ಮಕ್ಕಳಿಗೋಸ್ಕರ ಅದ್ಭುತಗಳನ್ನು ಮಾಡು, ಆಶ್ಚರ್ಯವಂತ ಬಾಗಿಲುಗಳನ್ನು ತೆರೆದು ಕೊಡು ಕರ್ತನೆ. ವಿಶೇಷವಾದಂಥ ಮಹಿಮೆಯನ್ನು ನಿನ್ನ ಘನತೆಯನ್ನು ಜೀವಿತಗಳು ಕಾಣಲಿ, ಆರೋಗ್ಯವನ್ನುಂಟು ಮಾಡು, ವಿಶೇಷ ಬಲಗಳನ್ನು ಕೃಪೆಗಳನ್ನು ಅನುಗ್ರಹಿಸಿ ಜೀವಿತಗಳನ್ನು ಉದ್ಧರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯಾವ ಯಾವ ವಿಷಯದಲ್ಲಿ ಬೇಡಿಕೊಳ್ಳುತ್ತಾ ಇದ್ದಾರೋ ಅದರಲ್ಲೆಲ್ಲ ಬದಲಾವಣೆಗಳು ಸಂಭವಿಸಲಿ. ಯೇಸುವೆ, ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.